17ನೇ ಪ್ರಶ್ನೆ. ಓಕೆ, ಸೊ ಇದು ನೀವು 8ರಿಂದ 10 ವಾಕ್ಯಗಳಲ್ಲಿ ಉತ್ತರಿಸಬೇಕಾದಂತಹ ಪ್ರಶ್ನೆ ಮಕ್ಕಳೇ. 8 ವಾಕ್ಯಗಳಲ್ಲಿ ಉತ್ತರಿಸಿ ಅಂತ ಕೇಳಿದ್ದಾರೆ. ನಾಲ್ವಡಿ ಕೃಷ್ಣರಾಜ ಒಡೆಯರವರ ಕೊಡುಗೆ ಸಾಧನೆಗಳನ್ನ ವಿವರಿಸಿ. ನಾಲ್ವಡಿ ಕೃಷ್ಣರಾಜ ಒಡೆಯರವರ ಆಳ್ವಿಕೆಯು ಮೈಸೂರನ್ನು ಮಾದರಿ ರಾಜ್ಯವನ್ನಾಗಿ ಮಾಡಿತ್ತು, ಸಮರ್ಥಿಸಿ ಅಂತ ಕೇಳಿದ್ದಾರೆ. ಇದರ ಮೂಲಕ ನೀವು ನಾಲ್ವಡಿ ಕೃಷ್ಣರಾಜ ಒಡೆಯರು ಮೈಸೂರು ಸಂಸ್ಥಾನಕ್ಕೆ ಏನು ಕೊಡುಗೆ ನೀಡಿದ್ದಾರೆ ಅದನ್ನ ನೀವು ಬರಿಬೇಕಾಗತ್ತೆ. ಈ ಪ್ರಶ್ನೆಯನ್ನ ಏಪ್ರಿಲ್ 2023, ಜುಲೈ 2023 ಮತ್ತು ಪ್ರಿಲಿಮಿನರಿ 2 2024, ಏಪ್ರಿಲ್ 2025ರಲ್ಲಿ ಕೇಳಿರುವಂತ ಪ್ರಶ್ನೆ ಇದು. ನಾಲ್ವಡಿ ಕೃಷ್ಣರಾಜ ಒಡೆಯರು ಯಾವಾಗ ಅಧಿಕಾರ ಸ್ವೀಕಾರ ಮಾಡಿಕೊಂಡ್ರು ಅಂದ್ರೆ 1902ರಲ್ಲಿ ಅಧಿಕಾರ ಸ್ವೀಕಾರ ಮಾಡಿಕೊಳ್ತಾರೆ. ಪ್ರಾಥಮಿಕ ಶಿಕ್ಷಣದ ಅಭಿವೃದ್ಧಿಗಾಗಿ ಎಲ್ಲ ಪ್ರಾಥಮಿಕ ಶಾಲೆಗಳಲ್ಲಿಯೂ ಶಿಕ್ಷಣ ಶುಲ್ಕವನ್ನ ರದ್ದುಗೊಳಿಸಲಾಯಿತು. ಸೊ ನೋಡಿ, ಇವಾಗ ಫ್ರೀ ಪ್ರೈಮರಿ ಎಜುಕೇಶನ್ ಅಂತ ಗೌರ್ಮೆಂಟ್ ಕೊಡ್ತಾ ಇದೆ ಅಲ್ವಾ? ನಮ್ಮ ಸರ್ಕಾರಗಳು ಉಚಿತ ಪ್ರಾಥಮಿಕ ಶಿಕ್ಷಣವನ್ನ ಕೊಡ್ತಾ ಇದ್ದಾರೆ ಅಲ್ವಾ? ಈ ಉಚಿತ ಪ್ರಾಥಮಿಕ ಶಿಕ್ಷಣವನ್ನ ನಾಲ್ವಡಿ ಕೃಷ್ಣರಾಜ ಒಡೆಯರು 1902ರಲ್ಲಿ ಅಧಿಕಾರ ಸ್ವೀಕರಿಸಿಕೊಂಡಾಗಲೇ ಕೊಟ್ಟಿದ್ರು. ಸೊ ಇದರಿಂದ ಅವರ ಒಂದು ದೂರದೃಷ್ಟಿತ್ವ ನಿಮಗೆ ಅರಿವಾಗತ್ತೆ. ನೋಡಿ, ಎಲ್ಲ ಅಭಿವೃದ್ಧಿ ಕಾರ್ಯಗಳನ್ನು ಕೂಡ ಅವರು ಮಾಡಿದ್ದಾರೆ. ಹೆಣ್ಣು ಮಕ್ಕಳ ಶಿಕ್ಷಣಕ್ಕೆ ಒತ್ತು ನೀಡಲಾಯಿತು. ಈಗಲೂ ಕೂಡ ಸರ್ಕಾರಗಳು ಹೆಣ್ಣು ಮಕ್ಕಳ ಶಿಕ್ಷಣಕ್ಕೆ ಪ್ರಮುಖ ಪ್ರಾಮುಖ್ಯತೆಯನ್ನ ನೀಡ್ತಾ ಇದ್ದಾವೆ ಅಲ್ವಾ? ಸೊ ಈ ಎಲ್ಲ ಅಡಿಪಾಯವನ್ನ ಕೃಷ್ಣದೇವರಾಯ ಒಡೆಯರು, ಸಾರಿ, ನಾಲ್ವಡಿ ಕೃಷ್ಣರಾಜ ಒಡೆಯರು ಹಾಕಿ ಕೊಟ್ಟಿದ್ದಾರೆ. ಮೈಸೂರಿನಲ್ಲಿ ವಿಶ್ವವಿದ್ಯಾನಿಲಯವನ್ನ ಸ್ಥಾಪಿಸಲಾಯಿತು. ಇದು ಮೈಸೂರು ವಿಶ್ವವಿದ್ಯಾನಿಲಯ ಮಕ್ಕಳೇ. ಮೈಸೂರು ಮತ್ತು ಸುತ್ತಮುತ್ತಲಿನ ಜಿಲ್ಲೆಗಳಿಗೆ ಒಂದು ಪ್ರಮುಖವಾದ ವಿಶ್ವವಿದ್ಯಾನಿಲಯವಾಗಿದೆ. ಓಕೆ, ಸೊ ಉನ್ನತ ಶಿಕ್ಷಣವನ್ನ ಅಲ್ಲಿನ ಜನರಿಗೆ ಈಗಲೂ ನೀಡ್ತಾ ಇರೋದು ಮೈಸೂರು ವಿಶ್ವವಿದ್ಯಾನಿಲಯ. ಸೊ ಈ ವಿಶ್ವವಿದ್ಯಾನಿಲಯ ಕೃಷ್ಣರಾಜ ಒಡೆಯರ್ ಕಾಲದಲ್ಲಿಯೇ ಸ್ಥಾಪಿಸಲ್ಪಟ್ಟಿತ್ತು. ವಿದೇಶ ವಿದ್ಯಾಭ್ಯಾಸಕ್ಕೆ ಹೋಗುವವರಿಗೆ ವಿದ್ಯಾರ್ಥಿ ವೇತನ ಅಂದ್ರೆ ಏನು ಮಕ್ಕಳೇ? ಸ್ಕಾಲರ್ಶಿಪ್. ಸೊ ವಿದೇಶಕ್ಕೆ ವಿದ್ಯಾಭ್ಯಾಸಕ್ಕೆ ಹೋಗುವಂತ ಮಕ್ಕಳಿಗೋಸ್ಕರ ಸ್ಕಾಲರ್ಶಿಪ್, ವಿದ್ಯಾರ್ಥಿ ವೇತನ ನೀಡುವ ಪದ್ಧತಿಯನ್ನ ಆಗ್ಲೇ ನಮ್ಮ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಕಾಲದಲ್ಲಿಯೇ ಜಾರಿಗೊಳಿಸಲಾಯಿತು. ಇಷ್ಟೇ ಅಲ್ಲ, ಓಕೆ, 1909ರಲ್ಲಿ ನೋಡಿ, 1903ರಲ್ಲಿ ಅವರು ಅಧಿಕಾರ ಸ್ವೀಕರಿಸಿಕೊಂಡಿದ್ದು. 1909ರಲ್ಲಿ ಟಾಟಾರವರ ಸಹಾಯದಿಂದ ಬೆಂಗಳೂರಿನಲ್ಲಿ ಭಾರತೀಯ ವಿಜ್ಞಾನ ಸಂಸ್ಥೆಯನ್ನ ಸ್ಥಾಪಿಸಲಾಯಿತು. ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ ಅದನ್ನ ಸ್ಥಾಪಿಸಲಾಯಿತು. IISc ಅಂತ ಕರೀತಾರೆ ಅಲ್ವಾ. ಬೆಂಗಳೂರಿನಲ್ಲಿ IISc, ಇದು IISc. ಅದನ್ನ 1909ರಲ್ಲಿ ಟಾಟಾರವರ ಸಹಾಯದಿಂದ ಕೃಷ್ಣರಾಜ ಒಡೆಯರ್ ರವರು ಸ್ಥಾಪನೆ ಮಾಡ್ತಾರೆ. ನೀರಾವರಿ ಸೌಲಭ್ಯ ಒದಗಿಸಲು ವಿಶೇಷ ಗಮನವನ್ನ ಕೊಡಲಾಯಿತು. ಏನು ವಿಶೇಷ ಗಮನ ಕೊಟ್ಟಿದ್ದು ಅಂತಂದ್ರೆ, ಬೆಳಗೊಳ, ಮೈಸೂರಿನ ಬೆಳಗೊಳದ ಹತ್ತಿರ ಕಾವೇರಿ ನದಿಗೆ ಅಣೆಕಟ್ಟನ್ನ ಕಟ್ಟಲಾಯಿತು. ಇದರ ಮೂಲಕ ರೈತರಿಗೆ ಕಾವೇರಿ ನೀರನ್ನ ಒದಗಿಸುವುದು, ರೈತರಿಗೆ ನೀರನ್ನು ಒದಗಿಸುವುದು ಯಾವುದಕ್ಕೆ? ಕೃಷಿಯ ಸಲುವಾಗಿ. ಕೃಷಿ ನಮ್ಮ ನಾಡಿನ ಜೀವಾಳ, ಕೃಷಿಯೇ ನಮ್ಮ ನಾಡಿನ ಬೆನ್ನೆಲುಬು ಅಲ್ವಾ. ಸೊ ರೈತರಿಗೆ ಸರಿಯಾದ ನೀರಾವರಿ ವ್ಯವಸ್ಥೆ ಮಾಡಿದರೆ ಕೃಷಿಗೆ ಉಪಯೋಗ ಆಗುವುದು. ಅದಕ್ಕೋಸ್ಕರ ಅವರು ನೀರಾವರಿ ಸೌಲಭ್ಯ ಒದಗಿಸಲು ವಿಶೇಷ ಒತ್ತು ಗಮನವನ್ನ ಕೊಟ್ಟರು. ಹೊಸ ರೈಲು ಮಾರ್ಗಗಳನ್ನು ಕೂಡ ಇವರ ಅವಧಿಯಲ್ಲಿ ನಿರ್ಮಿಸಲಾಯಿತು. ಇವಿಷ್ಟು ಶಿಕ್ಷಣ ಮತ್ತು ಮೂಲಭೂತ ಸೌಲಭ್ಯ, ಕೃಷಿಗೆ ಕೊಟ್ಟಿರುವಂತಹ ಒತ್ತುಗಳು, ಸಾರಿಗೆ, ಶಿಕ್ಷಣವನ್ನ ನೋಡಿದ್ರೆ. ಅದೇ ರೀತಿ ಅನೇಕ ಸಣ್ಣ ಮತ್ತು ದೊಡ್ಡ ಪ್ರಮಾಣದ ಕೈಗಾರಿಕೆಗಳನ್ನು ಸ್ಥಾಪನೆ ಮಾಡ್ತಾರೆ. ಆ ಕೈಗಾರಿಕೆಗಳು ಯಾವುದು? ಕಾಗದ ಕಾರ್ಖಾನೆ, ಮಂಡ್ಯದ ಸಕ್ಕರೆ ಕಾರ್ಖಾನೆ, ಮೈಸೂರಿನ ಗಂಧದ ಎಣ್ಣೆ ಕಾರ್ಖಾನೆಯನ್ನ ಸ್ಥಾಪಿಸಲಾಯಿತು. ಭದ್ರಾವತಿಯ ಕಬ್ಬಿಣ ಮತ್ತು ಉಕ್ಕಿನ ಕಾರ್ಖಾನೆ, ಸಿಮೆಂಟ್ ಕಾರ್ಖಾನೆ, ಬೆಂಗಳೂರಿನ ಸಾಬೂನು ಕಾರ್ಖಾನೆ, ಬೆಳಗೊಳದ ರಾಸಾಯನಿಕ ವಸ್ತುಗಳ ಕಾರ್ಖಾನೆ ಇವು ಮುಖ್ಯವಾದವುಗಳು. ಯಾವ್ಯಾವ ಕಾರ್ಖಾನೆಗಳನ್ನ ಸ್ಥಾಪಿಸಿದ್ರು? ಅನೇಕ ಸಣ್ಣ ಮತ್ತು ದೊಡ್ಡ ಕೈಗಾರಿಕೆಗಳನ್ನು. ಅವುಗಳಲ್ಲಿ ಯಾವ್ಯಾವ್ದು ಪ್ರಮುಖ ಅಂದ್ರೆ ಕಾಗದ ಕಾರ್ಖಾನೆ, ಮಂಡ್ಯದ ಸಕ್ಕರೆ ಕಾರ್ಖಾನೆ, ಮೈಸೂರಿನ ಗಂಧದ ಎಣ್ಣೆ ಕಾರ್ಖಾನೆ, ಓಕೆ, ಭದ್ರಾವತಿಯ ಕಬ್ಬಿಣ ಮತ್ತು ಉಕ್ಕಿನ ಕಾರ್ಖಾನೆ. ನೋಡಿ, ಸ್ಯಾಂಡಲ್ ಸೋಪ್ ಆಯಿಲ್ ಫ್ಯಾಕ್ಟರಿ, ಇದು ಗಂಧದ ಎಣ್ಣೆಯ ಕಾರ್ಖಾನೆ. ಅದೇ ರೀತಿಯಾಗಿ MPM ಮೈಸೂರಿನ ಕಾಗದ, ಸಾರಿ, ಭದ್ರಾವತಿಯ ಕಾಗದ ಕಾರ್ಖಾನೆ, ಮೈಸೂರು ಪೇಪರ್ ಮಿಲ್ಸ್ ಅಂತ ಕರೀತಾರೆ. ಅದು ಭದ್ರಾವತಿಯಲ್ಲಿ ಇದ್ದಂತಹ ಕಾರ್ಖಾನೆ. ಅದೇ ರೀತಿ ಸ್ಯಾಂಡಲ್ ಸೋಪ್ ಫ್ಯಾಕ್ಟರಿ, ಸಾಬೂನಿನ ಕಾರ್ಖಾನೆ, ಬೆಂಗಳೂರಿನಲ್ಲಿ ಇರುವಂತಹ ಸಾಬೂನಿನ ಕಾರ್ಖಾನೆ. ಇದು ನಮ್ಮ ಹೆಮ್ಮೆಯ ಮೈಸೂರು ಸ್ಯಾಂಡಲ್ ಸೋಪ್. ಇದನ್ನ ಸ್ಥಾಪಿಸಿದವರು ಯಾರು? ಕೃಷ್ಣರಾಜ ಒಡೆಯರ್, ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರ ಕಾಲದಲ್ಲಿ ಸ್ಥಾಪನೆ ಆಗಿದ್ದಂತಹ ಕಾರ್ಖಾನೆ. ಬೆಳಗೊಳದ ರಾಸಾಯನಿಕ ವಸ್ತುಗಳ ಕಾರ್ಖಾನೆ, ಇವು ಪ್ರಮುಖವಾದವು. ಅವರ ಆಡಳಿತದಿಂದಾಗಿ ಮೈಸೂರು ಮಾದರಿ ರಾಜ್ಯ ಎನ್ನುವಂತಹ ಹೆಸರನ್ನ ಪಡೆದಿತ್ತು. ಯಾಕೆ ಅಂತಂದ್ರೆ ನೀವೀಗ ಸಾಧನೆಗಳನ್ನ ನೋಡಿದ್ರಿ ಅಲ್ವಾ? ಆ ಸಾಧನೆಗಳ ಪ್ರಕಾರ ಅವರು ಶಿಕ್ಷಣ ಕ್ಷೇತ್ರಕ್ಕೆ ಒತ್ತು ಕೊಟ್ಟಿದ್ದಾರೆ, ಸಾರಿಗೆ ಕ್ಷೇತ್ರಕ್ಕೆ ರೈಲು ಮಾರ್ಗಗಳನ್ನ ಸ್ಥಾಪಿಸುವ ಮೂಲಕ, ಉದ್ಯಮ ಕ್ಷೇತ್ರಕ್ಕೆ ನೋಡಿ ಅನೇಕ ಸಣ್ಣ ಮತ್ತು ದೊಡ್ಡ ಕಾರ್ಖಾನೆಗಳನ್ನ ಸ್ಥಾಪಿಸುವುದರಿಂದ ಉದ್ಯೋಗ ದೊರೆಯುತ್ತೆ. ಅದೇ ರೀತಿಯಾಗಿ ಇಂಡಸ್ಟ್ರಿಯಲೈಸೇಷನ್ಗೂ ಕೂಡ ಹೆಲ್ಪ್ ಆಗುತ್ತೆ. ಸೊ ಅದೇ ರೀತಿ ಮೂಲಭೂತ ಸೌಕರ್ಯಗಳನ್ನ ಕೊಟ್ಟಿರುವಂತದ್ದಾಗ್ಲಿ, ನೀರಾವರಿ ಸೌಲಭ್ಯಗಳನ್ನ ಕೊಟ್ಟಿರುವಂತಾಗ್ಲಿ, ಈ ಎಲ್ಲ ಸೌಕರ್ಯಗಳನ್ನ ಕೊಟ್ಟು ಮೈಸೂರನ್ನ ಅಭಿವೃದ್ಧಿ ರಾಜ್ಯವನ್ನಾಗಿ ಮಾಡಿದ್ದಾರೆ. ಅವರ ಕಾಲದಲ್ಲಿ ಮೈಸೂರು ಮಾದರಿ ರಾಜ್ಯ ಎಂದ ಹೆಸರು ಪಡೆದಿತ್ತು. ಇದಕ್ಕೋಸ್ಕರ ಇವರಿಗೆ ಯಾವ ಬಿರುದು ಬಂದಿದೆ ಮಕ್ಕಳೇ? ರಾಜರ್ಷಿ ಅನ್ನುವಂತ ಬಿರುದು ಕೂಡ ಬಂದಿದೆ. ಇವಿಷ್ಟು ಕೃಷ್ಣರಾಜ ಒಡೆಯರ್ರವರ ಸಾಧನೆಗಳು, ನಾಲ್ವಡಿ ಕೃಷ್ಣರಾಜ ಒಡೆಯರ್ರವರ ಸಾಧನೆಗಳು.